ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ.
ಭವಾನಿ ಭವಾನಿ ಶಾರದ ಜನನಿ ದಯ ತೋರಿ ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ. ಜಯ ಜಗದೀಶ್ವರಿ ಜಯ ಶಿವಶಂಕರಿ, ಜಯ ಜಗದೀಶ್ವರಿ ಜಯ ಶಿವಶಂಕರಿ, ಚಂದ್ರಕಲಾಧರೀಶ್ವರಿ ಚಂದ್ರಕಲಾಧರೀಶ್ವರಿ, ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು. ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಕರುಣಿಸಿ ಕಾಪಾಡಮ್ಮ ತಾಯಿ, ಕರುಣಿಸಿ ಕಾಪಾಡಮ್ಮ ತಾಯಿ, ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು.
ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸೋ. ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಕರುಣಿಸಿ ಕಾಪಾಡಮ್ಮ ತಾಯಿ, ಕರುಣಿಸಿ ಕಾಪಾಡಮ್ಮ ತಾಯಿ. ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ. ಅಮ್ಮ ಜಗನ್ಮಾತೆ, ಜಗದ ಜೀವಿಗಳನ್ನು ರಕ್ಷಿಸುವ ಹೊಣೆ ನಿನ್ನದಾಗಿದ್ರೆ ಜಗದ ದುಷ್ಟರನ್ನು ಸಂಹರಿಸುವ ಹೊಣೆ ನಿನ್ನದಾಗಿಲ್ವೇ ತಾಯಿ? ಮನುಷ್ಯ ಪ್ರಾಣಿಯೇ ಮನುಷ್ಯನನ್ನು ಕಿತ್ತು ತಿನ್ನುತ್ತಿದ್ದಾಗ ಎಲ್ಲಿದೆಯಮ್ಮ ನಮ್ಮಂಥ ಬಡವರಿಗೆ ರಕ್ಷಣೆ? ಮನೆಯಲ್ಲಿ ಅನ್ನ ಹೊನ್ನು ರನ್ನು ಸಾಕಷ್ಟು ಇದ್ರೂ ಕೂಡ ಯಾವುದನ್ನು ಅನುಭವಿಸಿದಂತಾಗಿದೆ ಈ ನಮ್ಮ ಬಾಳು. ನಮ್ಮನ್ನು ಕಾಪಾಡಿ ನಮ್ಮನ್ನು ರಕ್ಷಣೆ ಮಾಡುವ ಹೊಣೆ ನಿನ್ನಲ್ಲಿ ಕೂಡಿದೆ ತಾಯಿ, ನಿನ್ನಲ್ಲಿ ಕೂಡಿದೆ.
ಜ್ಯೋತಿ, ವಾಹ್! ಜ್ಯೋತಿ ಹೆಸರಿಗೆ ತಕ್ಕ ನೂರು ಮಡಿ ಸುಂದರಿ. ಬಳ್ಳಿಯಂತೆ ಬಳುಕುವ ದೇಹದಲ್ಲಿ ಅದೆಷ್ಟು ಬೆಡಗು ಬಿನ್ನಾಣ. ಜ್ಯೋತಿಯ ನಡುಗೆ ಕಂಡು ಆ ನವಿಲು ನಾಚಬೇಕು. ತಿದ್ದಿ ತೀಡಿದ ಉಬ್ಬಿದ ಕುಡಿ ತೆಕ್ಕೆಗೆ ಎಂತಹ ಗಂಡಿಗಾದರೂ ಮಬ್ಬು ಕವಿಯಲೇಬೇಕು. She is the of the beautiful girl in the city. What a wonderful beauty! <laughs> ತೊಳತೊಳಿಸುವ ಸುವರ್ಣದ ಪುತ್ತಳಿ ಜ್ಯೋತಿ. ಆ ರೂಪಸಿಯನ್ನು ಕಂಡು ನನ್ನ ನಯನಗಳು ಮತ್ತೆ ಮತ್ತೆ ಹುಡುಕಾಡುತ್ತಿವೆ. ಅವಳ ಕಣ್ಣಿನ ಚಂಚಲತೆ ನನ್ನನ್ನು ಚಿಂತಾಕ್ರಾಂತನನ್ನಾಗಿ ಮಾಡಿದೆ. ತಾವರೆಯ ಬಣ್ಣ ಪಡೆದ ಜ್ಯೋತಿ, ನಿನಗೋಸ್ಕರ ತಲೆ ಕೆಡಿಸಿಕೊಂಡ ಈ ಶರತನ ಹೃದಯವನ್ನು ಹಣ್ಣು ಮಾಡದೆ ತಣ್ಣಗೆ ಮಾಡಲೇಬೇಕು. ನಿನ್ನ ದೇಹ ಸುಖವ ನೀಡಿ. ಜ್ಯೋತಿ, ಏ ಜ್ಯೋತಿ,
ಯಾರವರು?
ನಾನು ಕೆರಳಿದರೆ ಕಾಮುಕ, ಕಚ್ಚಿದರೆ ವಿಷ ಸರ್ಪ, ಕೆಣಕಿದರೆ ಘಟ ಸರ್ಪವಾಗಿ ಹುತ್ತದಿಂದ ಹೊರಬಂದು ಹೆಡೆ ಬಿಚ್ಚಿ ಆಟವಾಡುವ ಮೀಡಿ ನಾಗರ ಸರ್ಪ ನಿನ್ನ ಮಾವ ಶ್ರೀಮಂತ ಶರತ್.
ಓಹೋ, ಶ್ರೀಮಂತ್ ಶರತ್ ಸೊಬಗಿನ ಸೋಗು ಹಾಕಿಕೊಂಡು ಮುಂಜಾನೆಯ ಮಂಜಿನಲ್ಲಿ ಬಂದ ಕಾರಣ?
ಮಹತ್ವದ ಕೆಲಸ ಇದೆ ಜ್ಯೋತಿ. ಬಂಧು ಬಾಂಧವ್ಯವನ್ನೆಲ್ಲ ಕಳೆದುಕೊಂಡು ಅಬಲೆಯಾಗಿ ಖಗೋಳವನ್ನೇ ಸುತ್ತುತ್ತಿರುವ ಈ ನಿನ್ನ ಜೀವಕ್ಕೆ ಮತ್ತೊಂದು ಹೊಸ ಜೀವ ಜೋಡಿಸಬೇಕೆಂದು ಬಂದೆ.
ನಿನ್ನಂಥವನ ಕಡೆಯಿಂದ ಪಾಠ ಹೇಳಿಸಿಕೊಳ್ಳಬೇಕಾದಂಥ ಅವಶ್ಯಕತೆ ನನಗಿಲ್ಲ. ಹೆಚ್ಚಿಗೆ ಮಾತಾಡದೆ ಬಾಯಿ ಮುಚ್ಚಿಕೊಂಡು ಹೊರಟೆ ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ತಾರುಣ್ಯ ಮದದಲ್ಲಿ ತಾರುಣ್ಯ ಮದದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯದ ಸವಿಯ ಸುಖ ಉಂಡೆ ತೀರಬೇಕೆಂದು ಬಂದಿರುವೆ. ಹಂಬಲಿಸಿ ಬಂದಿರುವ ಈ ಶರತನ ಸತಿ ನೀನಾಗದಿದ್ದಲ್ಲಿ ನಿನ್ನ ಮಾನಭಂಗದ ತೆರೆ ಹರಿವು ಕರಿನಾಗರನಾಗಿ ಹೆಡೆ ಎತ್ತಿ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ಕಾಮತೃಷೆಯನ್ನು.
ಮುಚ್ಚೋ ಬಾಯ್ನ, ಮನುಷ್ಯತ್ವವಿಲ್ಲದ ಮರ್ಕಟ ನೀನು. ಆ ನಿನ್ನ ಕರಿನಾಗರದ ಹಲ್ಲು ಕೇಳುವ ಶಕ್ತಿ ಈ ಹೆಣ್ಣಿಗೆ ಇಲ್ಲ ಅಂತ ತಿಳಿದುಕೊಂಡ್ಬಿಟ್ಟಿದೀಯ. ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಬಂದು ನಿರಪರಾಧಿಯಾಗಿರುವ ಒಂದು ಹೆಣ್ಣಿಗೆ ಈ ರೀತಿ ತುಚ್ಚಿ ಕರೆಸಿ ಮಾತನಾಡ್ತಾ ಇದ್ದೀಯಲ್ಲ, ನೀನೊಬ್ಬ ಗಂಡಸೇನೋ? ಏಯ್ ಶೆಂಡ!
ಎಂಡ ಜ್ಯೋತಿ, ಮನ್ಮಥನ ಅವತಾರವನ್ನೆತ್ತಿ ಬಂದಿರುವ ಈ ಪುರುಷ ಸಿಂಹಕ್ಕೆ ಷಂಡನೆಂದು ಬಗಳಿದೆಯಾ ಹೊಲಸು ಹೆಣ್ಣೆ? ನಿನ್ನಂತೆ ಹಾರಾಡಿ ಚೀರಾಡಿ ಕುಣಿಯುವ ನೂರಾರು ಹದಿಯದ ಬಾಲೆಯರ ಬದುಕನ್ನೇ ಭಗ್ನಗೊಳಿಸಿದವನು ಈ ಶರತ್. ನಿನ್ನಂತ ಕಾಮಿನಿಯರ ಕಾಮತೃಷೆಗಾಗಿ ಈ ಕಲಿಯುಗಕ್ಕೆ ಆಗಮಿಸಿ ಬಂದಿರುವನು ಈ ಶರತ್. ಈಗ ಅಂದದ ಅರಮನೆಯಲ್ಲಿ ಚಂದಾಗಿ ಬೆಳೆದು ನಿಂತಿರುವ ಈ ನಿನ್ನ ಕೊರಳಿಗೆ ಈ ತಾಳಿ ಕಟ್ಟಿ ತನ್ನ ಸತಿಯನ್ನಾಗಿಸಿಕೊಳ್ಳಲು ಬಂದಿರುವನು ಈ ಶರತ್. ಹ್ಮ್, ಬೇಗನೆ ಇದನ್ನು ಕೊರಳಿಗೆ ಕಟ್ಟಿಕೊಂಡು ಒಪ್ಪಿಕೋ, ನಾನೇ ನಿನ್ನ ಸತಿಯೆಂದು.
ನೀನು ಎಷ್ಟೇ ಚೀರಾಡಿದ್ರು ಕೂಡ ನನಗಿಲ್ಲ ನಿನ್ನ ಭೀತಿ.
ಆ ಭೀತಿಯ ನೀತಿಯನ್ನೇ ತಿಳಿಸಿ ಹೇಳಲಿಕ್ಕೆ ಬಂದಿರುವೆ ನಿಮ್ಮಂತ ಹೆಣ್ಣಿಗೆ ಖಳನಾಯಕನಾಗಿ. ನೀನೀಗ ನನ್ನ ಮಾತನ್ನು ಮನ್ನಿಸಿ ನಿನ್ನ ದೇಹವನ್ನು ಅರ್ಪಿಸದಿದ್ದರೆ ದಹಿಸಿ ಬಿಡುವೆ ನನ್ನ ಸೇಡೆಂಬ ಕ್ರೋಧಾಗ್ನಿಯಲ್ಲಿ.
ಏ, ಈ ರೀತಿ ಪುಂಡರ ಹೆಂಡರನ್ನು ರಂಡತನ ಮಾಡುವ ನೀನೊಬ್ಬ ಈ ಜಗದ ಸೆಂಡ. ಒಂದು ಹೆಜ್ಜೆ ಮುಂದಕ್ಕಿಟ್ಟು ನಾನು ನಿನ್ ನೀ ಏನಾದ್ರೂ ನನ್ನನ್ನು ಮುಟ್ಟಲು ಬಂದಿದೆಯಾದ್ರೆ ಪರಿಸ್ಥಿತಿ ಬೇರೆ ಆಗುತ್ತೆ, ಎಚ್ಚರಿಕೆ.
ಎಚ್ಚರ! ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ನಿರ್ಗತಿಕ ಹೆಣ್ಣೆ, ಹನ್ನೆರಡನೇ ಶತಮಾನದ ಕಥೆ ಪುರಾಣ ಬಿಚ್ಚಿ ತೋರಿಸಬೇಡ ನನ್ನ ಮುಂದೆ. ಇದು ಇಪ್ಪತ್ತೊಂದನೇ ಶತಮಾನ. ಈ ಶತಮಾನದಲ್ಲಿ ನನ್ನಂತಹ ಪರಾಕ್ರಮಗಂಡು ಕಣ್ಣಿಟ್ಟ ಹೆಣ್ಣಿಗೆ ತಾಳಿ ಕಟ್ಟದೆ ಬಿಡಲಾರ. ಅದರಲ್ಲೂ ನೀ ನನ್ನ ಸೊಸೆಯಾಗಿ ನನಗೆ ಮೀಸಲಿಟ್ಟ ಹೆಣ್ಣಿರುವಾಗ ನಿನ್ನನ್ನು ಕುಕ್ಕಿ ತಿನ್ನದೆ ಬಿಡಲಾರೆ. ಬಾರೇ ನನ್ನ ಸನಿಹಕ್ಕೆ.
ಏ, ಜಗದ ಕಣ್ಣು ಅಷ್ಟೇ ಏಕೋ, ನಿಮ್ಮಂತ ಪಾಪಿಗಳಿಗೆ ಏನಾದ್ರೂ ಮುಟ್ಟುವುದಕ್ಕೆ ಬಂದಿದೆಯಾದ್ರೆ ಶಿವನ ಉರಿಗಣ್ಣಾಗಿ ಬಾಳ್ಬೇಕಾಗತ್ತೆ.
ಉರಿಗಣ್ಣು, ಅದರಲ್ಲೂ ಶಿವನ ಉರಿಗಣ್ಣು. ಜ್ಯೋತಿ, ಆ ಶಿವನ ಉರಿಗಣ್ಣನ್ನೇ ಗೆದ್ದು ಜರಾಸಂಧನ ಅವತಾರವನ್ನೆತ್ತಿ ಬಂದಿರುವ ಈ ಶರತನಿಗೆ ಈ ನೆತ್ತಲ ಉರಿಗಣ್ಣು ನಾ ಮತ್ತು ಹಾಕಿ ಆ ಜರಾಸಂಧ ರಾಕ್ಷಸನ ಅವತಾರವನ್ನೆತ್ತಿ ನಿಂತರೆ ಬೆತ್ತಲೆಯಾಗಿ ಬಂದು ಬೀಳುವೆ ನನ್ನ ಅರಮನೆಯಲ್ಲಿ.
ಏ, ಅರಮನೆ ಅಂತ ತಿಳಿದುಕೊಂಡು ಯಾಕೆ ಈ ರೀತಿ ಚೀರಾಡಿ ಸಾಯುತ್ತಿದೆಯೋ ರಾಕ್ಷಸ? ಹಿಂದೆ ಆ ನಿನ್ನ ಜರಾಸಂಧನನ್ನು ಶ್ರೀಕೃಷ್ಣ ಪರಮಾತ್ಮ ಬರೀ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಾಗ ಸದ್ದಿಲ್ಲದ ಉರುಳಿ ಹೋಯಿತು ಅವನ ದೇಹ. ಮತ್ತೆ ಅವನ ಹೆಚ್ಚಿನ ಕೈಗಳು ಕೂಡ ಉರುಳಿ ಹೋದವು. ಅದರಂತೆ ಏನಾದರೂ ನೀನು ಹೆಚ್ಚಿಗೆ ಮಾತಾಡಿ ನನ್ನನ್ನು ಮುಟ್ಟುವುದಕ್ಕೆ ಬಂದಿದೆಯಾದ್ರೆ ಒನಕೆ ಓಬವ್ವನಾಗಿ ಕಚ್ಚಿ ಹಾಕಿ ನಿನ್ನನ್ನು ಕೊಚ್ಚಬೇಕಾಗತ್ತೆ ಜೋಕೆ.
ವ್ಯರ್ಥವಾದರೂ ಬದ್ಧವಾಗಿ ಹೋರಾಡಿ ಪ್ರಾಣ ಉಳಿಸಿಕೊಳ್ಳುವ ಶಕ್ತಿ ನನ್ನಲ್ಲಿದೆ.
ಆ ಶಕ್ತಿ ನನ್ನಲ್ಲಿ ಇದೆ ಅಂತ ತಿಳಿದುಕೊಂಡು ಶರೀರವನ್ನು ಹದಿಮೂರು ಸಾರಿ ಜೋಡಿಸಿ ಯುದ್ಧ ಮಾಡಿದ್ರು ಕೂಡ ಕಳಿಸಿ ಬಿದ್ದವು ಅವನ ಕೈಗಳು ಅನ್ನೋದನ್ನು ಮಾತ್ರ ಮರಿಬೇಡ.
ಮಹಾಭಾರತದ ಮಾತು ಬೆಳೆಸಿ ಕೆರಳಿಸಬೇಡ ನನ್ನ ಕಾಮದ ಕೇಸರಿಯನ್ನು. ಕಾಮದಿಂದ ಕಂಗೆಟ್ಟು ಆಸ್ತಿಗಾಗಿ ಬಂಡಗೆಟ್ಟು ನಿನ್ನ ರೂಪಕ್ಕಾಗಿ ಗತಿಗೆಟ್ಟು ಬಂದಿರುವನು ಈ ಶರತ್. ಜ್ಯೋತಿ, ನೀನದರ ಪ್ರಲಾಪಕ್ಕೆ ಪ್ರಜ್ವಲಿಸಿ ನನ್ನ ಬಾಳಿನ ಜ್ಯೋತಿಯಾಗಿ ಸೋದರ ಮಾವನ ಮಡದಿ ನೀನಾಗದಿದ್ದರೆ ಬಂದೂಕಿನ ಗುಂಡಿನಿಂದ ತುಂಡರಿಸಿ ಹಾಕುವೆ ನಿನ್ನ ತುಂಡಾದ ಶರೀರವನ್ನು.
ಈ ನಿನ್ನ ಕಬ್ಬಿಣದ ಪಿಸ್ತೂಲಿಗೆ ಹೆದರುವ ಹೆಣ್ಣು ನಾನಲ್ಲ. ನೀನೇನಾದ್ರೂ ನಿನ್ನ ಕಬ್ಬಿಣದ ಪಿಸ್ತೂಲನ್ನು ಕೈ ಮುಂದೆ ಮಾಡಿ ತೋರಿಸುವುದಕ್ಕೆ ಬಂದಿದ್ಯಾದ್ರೆ ನಾನು ಮುಂದೆ ಮಾಡಬೇಕಾಗತ್ತೆ ನನ್ನ ಚಪ್ಪಲಿಯ ಕೈಯನ್ನ.
ಏ ಜ್ಯೋತಿ, ಹಠ ಸಾಧಿಸಬೇಕೆಂದು ಬಂದ ಈ ಗಂಡ ಸರ್ಪಕ್ಕೆ ಕೆಟ್ಟ ಮಾತನಾಡುವೆಯ ಕೆಟ್ಟ ಸೂಳೆ. ಮುಗಿಯಿತು ನಿನ್ನ ಶೀಲದ ಕತೆ.
ಏ ಹೇಳಿ ಸರ, ಕೈ ಬಿಡೋ ಮೊದಲು ಈ ಬಡ ಹುಡುಗಿ ಸೆರಗನ್ನು.
ನನ್ನ ವಿಷಯದಲ್ಲಿ ಭಾಗವಹಿಸಿ ನನ್ನನ್ನೇ ಒತ್ತು ನನ್ನ ಕೋಪ ಕೆರಳಿಸದ ನೀನಾವನವೇ?
ಈ ನಂಬಿಕೆ ಸೊಕ್ಕಿನ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಿಸು ನಿಂತಿರುವ ನಿಮ್ಮಂತಹ ನರರಾಶಿ ಎದೆಗುಂಡಿಯನ್ನು ಸೀಳಿ ಬಿಸಿ ರಕ್ತ ಕುಡಿಯದೆ ಬಿಡಲಾರೆ.
ಏ ಹುಲಿಯ,
ಬರೀ ಹುಲಿ ಅಲ್ಲ, ನಿನ್ನನ್ನು ಮೆಟ್ಟಲು ಶೀಳ ಬಂದು ಬಂದಿರುವ ಹುಲಿ.
ಬೆಟ್ಟದ ಹುಲಿ. ಲೇ ಹುಲಿಯ, ಲೂಟಿ ಗಾಂಗಿನಿಂದ ಹಿಡಿದು ಪಟ್ಟದ ಮಂತ್ರಿಗಳವರೆಗೂ ಎಲ್ಲ ಹುಲಿಗಳನ್ನು ನನ್ನ ಪಂಜರದಲ್ಲಿ ಕೂಡಿ ಹಾಕಿರುವಾಗ ನನಗೆ ನೀನಾವ ಹುಲಿಲೇ? ನಿನಗೆ ನಾನೇ ಹುಲಿ ಎಂದು ಈ ಛಲದಂಕ ಮಲ್ಲನ ಮೈ ಮೇಲೇರಿ ಬಂದರೆ ನೆಲೆ ಕಾಣುವ ಹುಲಿ ಪಂಜರದಲ್ಲಿ ಕಟ್ಟಿ ಒಗೆವೆ ಜೋಕೆ.
ನೀನೆಂತ ನೆಲ ಕಾಣದ ಮಾಯ ಪಂಜರ ಕಟ್ಟಿ ಹಾಕಿದರು, ಅದನ್ನು ಮೆಟ್ಟಿ ಮುರಿದು ಹೊರಗೆ ಶಕ್ತಿ ಬರುತ್ತೇನೆಂದು ನನ್ನಲ್ಲಿದೆಯೋ?
ಆ ನಿನ್ನ ಶಕ್ತಿಗೆ ಹೇಗೆ ನನ್ನ ಯುಕ್ತಿ ಉಪಯೋಗಿಸಬೇಕೆಂಬುದು ನನಗೂ ಚೆನ್ನಾಗಿ ಗೊತ್ತಿದೆ. ಮಿಸ್ಟರ್ ಹುಲಿಯ, ಸುಮ್ಮನೆ ನನ್ನನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡ. ಇವಳೇನು ನಿಮ್ಮ ರಕ್ತಕ್ಕೆ ಹತ್ತಿದ ಹೆಣ್ಣಲ್ಲ, ನಿಮ್ಮತ್ತೆಯ ಮಗಳು ಅಲ್ಲ. ಸುಮ್ಮನೆ ಇವಳನ್ನು ಇಲ್ಲಿಯೇ ಬಿಟ್ಟು ಹೊರಟು ಹೋಗು.
ಏ ಶರಾದ, ಪ್ರಾಣಕ್ಕೆ ಹೆದರುವನ್ನು ಬಿಟ್ಟು ಹೋಗಲಿಕ್ಕೆ ನಾ ಹೇಳಿ ಅಲ್ಲಲ್ಲಿ. ಪ್ರಾಣ ಹಾಗೂ ಶೀಲದ ಭಯದಲ್ಲಿ ಬಿದ್ದು ಒದ್ದಾಡ್ತಿರುವ ಹೆಣ್ಣು ಯಾರ ಮನೆಯವರೇ ಆಗಲಿ, ಅವರ ಮೇಲೆ ನಿಮ್ಮಂತವರು ಕಾಮಾಂದ್ರ ಕಣ್ಣು ಹಾಕಿದ ನಾ ಕಣ್ಣಾರ ನಾ ಕಂಡಂದ್ರೆ ಅಂದೇ ಅವರ ಬಿಸಿರಕ್ತ ಈ ಭೂಮಿಗೆ ತೋರಿಸ್ಬಿಡ್ತೀನಿ. ಅಬ್ಬರಿಸಿ ಬರ್ತಿರೋ ಕೊಪ್ಪಿದ್ದದೆ ಈ ಭಾಗ ಮಾಡಿಬಿಡ್ತೀನಿ. ಇದನ್ನೆಲ್ಲ ಯೋಚಿಸದೆ ಮತ್ತೆ ನೀ ಪುಟ ಪಡೆದು ಮಾತನಾಡಿದರೆ ಈ ನಿನ್ನ ಘಟಕ್ಕೆ ಇದೇ ನನ್ನ ಕೊಳ್ಳಿ ಒಂದು ಉತ್ತರ ಬರವೆ.
ಏ ಹುಲಿಯ, ನಿನ್ನತ್ತಿಗೆ ಹೆತ್ತ ರಕ್ತ ಸಂಬಂಧವೆಲ್ಲ ಅಂದು ರಕ್ತದ ಮಡುವಿನಲ್ಲಿ ಮುಳುಗಿ ಹೋದಾಗ ಎಲ್ಲಿ ಹೇಡಿಯಾಗಿ ಅಡಗಿ ಕುಳಿತಿತ್ತು ಈ ನಿನ್ನ ಕೊಡ್ಲಿ. ಇದೇ ನಿನ್ನ ಗಂಡಸ್ತನದ ಮಾತಿದ್ದರೆ ಅಂದು ಸತ್ತು ಹೋದ ನಿನ್ನ ಆಪ್ತರನ್ನ ಬದುಕಿಸಿಕೊಳ್ಳಬೇಕಿತ್ತು.
ಏ ಕಟುಕಸರ, ಅಟಗೆ ಹೋದ ನನ್ನ ಕ್ರೋಧಾಗನಲ್ಲಿ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹೊತ್ತಿಸಿಬಿಟ್ಟು ನನ್ನ ಒಡಲಲ್ಲಿ ಕೊತ ಕೊತ ಕೊದಿಯುತ್ತಿರುವ ಈ ಶೇಡಿನ ವೇಷದಲ್ಲಿ ನನ್ನ ಆಪ್ತರ ಕತ್ತು ಕೊಯ್ದು ಇನ್ನಿಲ್ಲ ನಾಳೆಯಾದರೂ ಪತ್ತೆ ಹತ್ತಿದರೆ ಅಂದೇ ಅವರಕ್ತ ಜೀವಂತ ಹೂದು ಬಿಡ್ತೀನಿ. ನಾನು ನನ್ನವರೆಂಬ ಹಂಬಲದಿಂದ ಕಣ್ಣೀರ ಉರಿಸುತ್ತಿರುವ ಅವರೊಬ್ಬೊಬ್ಬರ ರುಂಡವನ್ನು ಕಡಿದು ನಮ್ಮೂರ ಬಾಗಿಲು ಕಟ್ಟುವೆ. ಆ ರುಂಡಕ್ಕೆ ನಾ ಮೆಟ್ಟು ಮೆಟ್ಟಿನ ಸರ ಹಾಕಿ ಎದ್ದ ಸರ್ಪದ ಗದ್ದಲದಲ್ಲಿ ನಾ ಗೆದ್ದ ಹುಲಿ ಎನಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಹುಲಿಯನೇ ಅಲ್ಲ.
ಹುಲಿಯ, ಏಕೆ ಚೀರಿ ಗಂಟಲ ಹರಿದುಕೊಳ್ಳುತ್ತಿರುವೆ? ಈ ಸಮಯದಲ್ಲಿ ನೀವು ಹುಲಿ ಹೋಗಿ ಬಂದು ಇವಳನ್ನು ಕಾಪಾಡಿದರೆ ಸಮಯ ಬಂದಾಗ ಸೇಡಿಟ್ಟ ಸರ್ಪವಾಗಿ ಬಂದು ನನ್ನ ಆಸೆ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಶರವೇಗದ ಸರದಾರ ಭರತನೇ ಅಲ್ಲ.
ಬರ್ತೀನಿ ಮಗನೇ. ಜ್ಯೋತಿ, ಕಣ್ಣಿಟ್ಟ ಹೆಣ್ಣಿನ ಸಲುವಾಗಿ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ. ಕಣ್ಣಿಟ್ಟ ಹೆಣ್ಣಿನ ಸಲುವಾಗಿ ನನ್ನ ಆಸ್ತಿ, ಅಂತಸ್ತು, ಐಶ್ವರ್ಯ ಸರ್ವನಾಶವಾದರೂ ಚಿಂತೆಯಿಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ, ಎತ್ತುಕೊಂಡು ಹೋಗಬೇಕೆಂಬ ಕೆಟ್ಟ ಹಠದವನು ಈಶ್ವರ.
ಹೋಗಲೇ ಹೋಗ. ನಿಮ್ಮಂತ ಸರ್ಪಗಳ ಹಲ್ಲು ಕಿತ್ತು ಹೇಗೆ ಹಾವಾಡಿಗನಾಗಿ ಆಟ ಆಡಿಸುವ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ ಜ್ಯೋತಿ, ಏನಿದೆಲ್ಲ ಈ ನಿಮ್ಮ ವ್ಯವಸ್ಥೆ?
ಅದು ಒಂದು ದೊಡ್ಡ ಕಥೆನೇ ಇದೆ ಎಂದು ನನ್ನ ಹೆತ್ತ ತಾಯಿ, ತಂದೆ ಹಾಗೂ ನನ್ನ ಅಕ್ಕ ತೀರಿಕೊಂಡ್ರು. ಅಂದೇ ನನ್ನ ಅಣ್ಣನು ಕೂಡ ಮನೆ ಬಿಟ್ಟು ಹೊರಟು ಹೋದ. ಕಳ್ಳು ಬಳ್ಳಿ ಇಲ್ಲದ ಈ ಅನಾಥಳಾದ ನಾನು ನಿಮ್ಮ ಹತ್ತಿರ ಒಂದು ಮಾತು ಕೇಳಬೇಕು ಅಂತ ಮಾಡಿದ್ದೇನೆ.
ಹೋ, ಇರಲಿ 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 ಇರಲಿ. ಅಸಹಾಯಕ ಸ್ಥಿತಿಯಲ್ಲಿ ಒಂದು ಹೆಣ್ಣನ್ನು ಕಾಪಾಡುವುದು ಒಂದು ಗಂಡಸಿನ ಧರ್ಮ. ಹಾ, ಒಂದು ವಾರದಿಂದ ನಿಮ್ಮ ಅಣ್ಣ ಭೇಟಿ ಆಗಲಿಲ್ಲ, ಅದಕ್ಕಾಗಿ ಅವನು ಭೇಟಿಗಾಗಿ ಬಂದೆ. ಈ ಘಟನೆ ನಡೆದು ಹೋಯಿತು.
ಸರಿ, ಹಾಗಾದ್ರೆ ನೋಡಿ,
ಕಷ್ಟದ ಕಣ್ಣೀರಲ್ಲಿ ಕೈ ತೊಳೆದಿರುವುದನ್ನು ಬೆಳಕಿಗೆ ತರುವುದೇ ನನ್ನ ಕರ್ತವ್ಯ ಇರುವಾಗ ಈ ನಿನ್ನ ಉದ್ವೇಗದ ಮಾತು ನಡೆಸಿಕೊಳ್ಳಲಾರನೆ. ಹೇಳು ಜ್ಯೋತಿ, ಅದೇನಿದು?
ನೊಂದ ಈ ಹೆಣ್ಣಿನ ಬಾಳಿಗೆ ಬೆಳಕಾಗಿ, ನನ್ನ ಪಾಲಿಗೆ ನಂದೀಶನಾಗಿ ನನ್ನನ್ನು ಕೈ ಹಿಡಿದು ನಿಮ್ಮ ಸತ್ಯನಾಗಿ ಮಾಡಿಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಜ್ಯೋತಿ,
ಯಾಕೆ ನನ್ನ ಮೇಲೆ ನಿಮ್ಗೆ ಅನುಮಾನವೇ?
ಅನುಮಾನಲ್ಲ ಜ್ಯೋತಿ, ದುಃಖ ದುಮ್ಮಾನ.
ಏಕೆ
ನಿನ್ನ ಒಡ ಹುಟ್ಟಿದಾಕ ನನ್ನಣ್ಣನ ಕೈ ಹಿಡಿದು ನಮ್ಮ ಮನೆ ಮುತ್ತೈದೆಯಾಗಿ ಹೀಗೆ ಬಿಟ್ಟೆ ಹೀಗೆ ಆಸೆ ಇಟ್ಟುಕೊಂಡು ಶಿವನ ಪಾದ ಸೇರಿದಳು. ಆ ಆಶೆಯನ್ನು ನೀ ನನ್ನ ಒತ್ತಿ ಕೇಳಿದಲ್ಲ, ಅದಕ್ಕೆ.
ಈ ಧನಿಕರ ದೌರ್ಜನ್ಯಕ್ಕೆ ತುತ್ತಾಗಿ ಹೋಗುತ್ತಿರುವ ನಮ್ಮಂಥವರನ್ನು ಕಾಪಾಡೋದಕ್ಕೆ ನೀವು ನನ್ನ ಬಾಳಿಗೆ ಬೆಳಕಾಗಿ ನನ್ನ ಕೈ ಹಿಡಿದು ಸತಿಯನ್ನಾಗಿ ಮಾಡಿಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ.
ಕೇಳು ಜ್ಯೋತಿ, ಈ ಕತ್ತಲವನ್ನು ಹೊಡೆದೋಡಿಸೋದಕ್ಕಾಗಿ ನೋಡು, ಆ ರವಿರಾಜನು ಹೇಗೆ ದಿನ ದಿನ ಉದಯಿಸಿ ಬಂದಂತೆ ಈ ಸಮಾಜದ ದುಷ್ಟ ಜಂತುಗಳನ್ನು ಒದ್ದು ಬುದ್ಧಿ ಕಲಿಸಲಿಕ್ಕೆ ಇಂದಿನಿಂದ ನಾನಿದ್ದೇನೆ. ನಿನ್ನನ್ನು ಸತಿಯನ್ನು ಮನಸಾರ ಸ್ವೀಕರಿಸಿದ್ದೇನೆ. ಹಾ, ಎಲ್ಲಿ ನಗುವಿನ ಮುಖದಲ್ಲಿ ಒಂದು ಸುಗಮಗೀತೆ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ಚುಂಬುಗಳಂತೆ, ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ಚುಂಬಿಗಳಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಹೂವಿನಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲು ಹೂವಿನಂತೆ, ನಡೆಯುವುದು ವೀಣಾಟದಂತೆ, ನಡೆಯುವುದು ವೀಣಾಟದಂತೆ, ರತಿಯೇ ಬೆರಗಿರಿದಂತೆ, ಈ ಅಂದಕ್ಕೆ ಸೋತೆನು ಸೋತೆನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ.
ಸದಾ ಕಣ್ಣಲ್ಲಿ ಪ್ರಣಯದ ಹಾಡುವೆ, ಸದಾ ಕಣ್ಣಲ್ಲಿ ಒಲವಿನ ಬಯಕೆ ತುಂಬುವೆ, ಸದಾ ಕಣ್ಣಲ್ಲಿ ಪ್ರಣಯದ ಹಾಡುವೆ. ಆ ಆ, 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 ಆ.